Asianet Suvarna News ಜಾತಿ ಗಣತಿ ವರದಿಯ ಇನ್ಸೈಡ್ ಸುದ್ದಿ. ಜಾತಿ ಗಣತಿ ವರದಿ ಸಲ್ಲಿಕೆಯ ಬೆನ್ನಲ್ಲೇ ಬದಲಾಗತ್ತಾ ಮೀಸಲು ಪ್ರಮಾಣ. ಜಾತಿ ಗಣತಿ ವರದಿ ಬಹಳ ದೊಡ್ಡ ಕಿಚ್ಚಿಗೆ ಕಾರಣ ಆಗಿತ್ತು. ಅದರಲ್ಲಿ ಏನೇನಿದೆ ಅನ್ನೋದನ್ನ ಮೊದಲು ನೋಡೋಣ ಅಂತ ಹೇಳ್ತಾ ಇದ್ರು. ಈಗ ಬಹಿರಂಗವಾಗ್ತಾ ಇರೋದು ಮೀಸಲು ಪ್ರಮಾಣದ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖ ಇದೆ. ಜಾತಿ ಗಣತಿ ವರದಿ ಅಂಗೀಕಾರ ಆದ್ರೆ ಮೀಸಲಾತಿ ಏರಿಳಿತ ಆಗತ್ತಾ? ಹಿಂದುಳಿದ ವರ್ಗಗಳ ಮೀಸಲಾತಿ ಪ್ರಮಾಣ ಏರಿಕೆಗೆ ಶಿಫಾರಸು ಮಾಡಲಾಗಿದೆ, ವರದಿಲಿದೆ. ಮೀಸಲಾತಿ ಹೆಚ್ಚಳಕ್ಕೆ ಹಿಂದುಳಿದ ವರ್ಗಗಳ ಆಯೋಗ ಶಿಫಾರಸು ಮಾಡಿದೆ. ಹಿಂದುಳಿದ ವರ್ಗ ಮುಸ್ಲಿಮರ ಮೀಸಲಾತಿ ಹೆಚ್ಚಳಕ್ಕೆ ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಒಬಿಸಿ ಮೀಸಲಾತಿಯನ್ನು ಕೂಡ ಹೆಚ್ಚು ಮಾಡಬೇಕು ಅಂತ ಜಾತಿ ಗಣತಿ ವರದಿಯಲ್ಲಿ ಜಯಪ್ರಕಾಶ್ ಹೆಗಡೆ ಆಯೋಗ ಶಿಫಾರಸು ಮಾಡಿರುವುದು ಬಹಿರಂಗವಾಗ್ತಾ ಇದೆ. ಇದಕ್ಕೊಂದಷ್ಟು ವಿರೋಧ ವ್ಯಕ್ತವಾಗತ್ತೆ ನಿಜ. ಆದ್ರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಹೆಚ್ಚಳ ಮಾಡೋದಕ್ಕೆ ಶಿಫಾರಸು ಮಾಡಲಾಗಿದೆ. ಒಟ್ಟಾರೆ ಒಬಿಸಿ ಮೀಸಲಾತಿ ಹೆಚ್ಚಳಕ್ಕೆ ಜಾತಿ ಗಣತಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಹಾಲಿ ಒಬಿಸಿ ಮೀಸಲು ಶೇ.32 ಇದೆ, ಅದನ್ನ ಶೇ.51ಕ್ಕೆ ಹೆಚ್ಚಳ ಮಾಡಬೇಕು ಅನ್ನೋ ಶಿಫಾರಸ್ಸಿದೆ. ಈಗಿರುವ ಮುಸ್ಲಿಂ ಮೀಸಲು ಶೇ.4 ಇದೆ, ಅದನ್ನ ಶೇ.8ಕ್ಕೆ ಹೆಚ್ಚಿಸಬೇಕು ಅಂತ ಶಿಫಾರಸು ಮಾಡಲಾಗಿದೆ. ಒಟ್ಟಾರೆ ಒಬಿಸಿ ಮೀಸಲಾತಿ ಹೆಚ್ಚಳಕ್ಕೆ ಜಾತಿ ಗಣತಿಯಲ್ಲಿ ಮಾಡಿರುವಂತಹ ಶಿಫಾರಸು. ಒಬಿಸಿ ಮೀಸಲಾತಿ ಶೇ.32 ಇದೆ, ಅದನ್ನ ಶೇ.51ಕ್ಕೆ ಹೆಚ್ಚಿಸಬೇಕು. ಈಗಿರೋ ಮುಸ್ಲಿಂ ಮೀಸಲಾತಿ ಇರೋದು ಶೇ.4, ಅದನ್ನ ಶೇ.8ಕ್ಕೆ ಹೆಚ್ಚಳ ಮಾಡಬೇಕು ಅನ್ನೋ ಶಿಫಾರಸ್ಸಿದೆ. ಹಾಗಾದ್ರೆ ಈ ಜಾತಿ ಗಣತಿ ವರದಿಯನ್ನ ರಾಜ್ಯ ಸರ್ಕಾರ ಜಾರಿ ಮಾಡತ್ತಾ? ಜಾತಿ ಗಣತಿ ವರದಿಯ ಬಗ್ಗೆ ಅಪಸ್ವರ ಇತ್ತು. ಈಗ ಮೀಸಲಾತಿಯಲ್ಲಿ ಆಗುವಂತಹ ಏರಿಳಿತ ಏನಿದೆ, ಒಂದ್ ವೇಳೆ ಜಾರಿ ಮಾಡಿದ್ರೆ ಇದರ ಬಗ್ಗೆ ಕೂಡ ಆಕ್ರೋಶ ವ್ಯಕ್ತವಾಗತ್ತೆ. ಒಟ್ಟು ಮೀಸಲು ಪ್ರಮಾಣ ಶೇ.60ರಿಂದ 79ಕ್ಕೆ ಹೆಚ್ಚಳ ಮಾಡೋದಕ್ಕೆ ಶಿಫಾರಸ್ಸಿದೆ. ಜಾತಿ ಗಣತಿ ವರದಿ ಜಾರಿಯಾದ್ರೆ ಯಾರ್ಯಾರಿಗೆ ಹಾಗಾದ್ರೆ ಬಂಪರ್ ಆಫರ್ ಇದು? ಮುಸ್ಲಿಂ ಮತ್ತು ಒಬಿಸಿಗೆ ಬಂಪರ್ ಆಫರ್ ಆಗತ್ತೆ. ಆರಂಭದಿಂದಲೂ ಕೂಡ ಜಾತಿ ಗಣತಿ ವರದಿಯ ಬಗ್ಗೆ ಅಪಸ್ವರ ಇತ್ತು. ಪ್ರಮುಖ ಸಮುದಾಯಗಳನ್ನ ಪ್ರತಿನಿಧಿಸೋ ನಾಯಕರು ಇದನ್ನ ವಿರೋಧಿಸಿಕೊಂಡೇ ಬಂದ್ರು. ಆದ್ರೆ ನಿನ್ನೆಯಿಂದ ಆ ಯಾವ ನಾಯಕರು ಕೂಡ ತುಟಿ ಬಿಚ್ಚುತ್ತಾ ಇಲ್ಲ. ಈಗ ನೋಡಿದ್ರೆ ಮೀಸಲಾತಿ ಹೆಚ್ಚಳಕ್ಕೂ ಕೂಡ ಜಾತಿ ಗಣತಿಯಲ್ಲಿ ಶಿಫಾರಸು ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.